ಮೊದಲಿಗೆ ಫ್ರೆಂಡ್ಸ, ಇವತ್ತು ನಮ್ಮ ಸಫಿಯಾರ್ದು ಮದುವೆ ಆದ ದಿನ ಐತ್ರಿ, ವೆಡ್ಡಿಂಗ್ ಆನಿವರ್ಸರಿ ಐತ್ರಿ. ಅವ್ರಿಗೆ ನಮ್ಮ ಕಡೆಯಿಂದನೂ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಅವರು ಅವ್ರ ಮನೆಯವರು ನೂರು ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ. ಸಫಿಯಾ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಮಾ. ಮತ್ತು ನೆಕ್ಸ್ಟ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನೀವು ಪೂರ್ತಿಯಾಗಿ ನೋಡ್ರಿ. ನಾನು ಅಮ್ಮ ಹೇಳ್ತಿರ್ತೀನಿ ರೀ ಸಾಯಂಕಾಲ ಅಂಗಡಿಗೆ ಹೋಗುವಾಗ, ಅಮ್ಮ ಮಳೆ ನೋಡ್ಕೊಂಡು ಹೋಗೋಣಂತ್ರಿ, ಮಳೆ ನೋಡ್ಕೊಂಡು ಹೋಗೋಣಂತ್ರಿ ಅಂತ ಹೇಳಂದು. ನಮ್ಮ ಆರಿಫರು ಇಲ್ಲಿ ಮನೆಯೊಳಗೆ ನಾವು ತೊಗೊಂಬಂದಂಥ ಸಾಮಾನು ಅದು ಅಷ್ಟ ತೊಳಿತಿರ್ತಾಳ್ರಿ, ಅಷ್ಟ ಮಾಡ್ತದ ಅಂದ್ರೆ ಮೊದಲೆಲ್ಲ ಹೊಕ್ಕದ್ಲಿ ಆಕಿ. ಮಳೆ ಅದು ಬಂದ್ರೆ ನಾನು ಕಳಿಸ್ತಿದ್ದಿಲ್ಲ, ನಾನು ಹೋಗಿ ಬರ್ತಿದ್ದೆ ಅಂಗಡಿಗೆ ರೀ. ಹಂಗಾಗಿ ಯಾಕೆ ನಾನು ಇದು ಮಾಡ್ತಿದ್ನಿ ಏನು ಅಂತ ಅನ್ನೋದು ನಮ್ಮ ಆರಿಫಾಗ ಅವಾಗ ಗೊತ್ತಾಯ್ತು. ಅಯ್ಯೋ ಅಮ್ಮ, ನೀವು ಅದಕ್ಕೆ ಮಳೆ ನೋಡ್ಕೊಂಡು ಹೋಗೋಣ, ಮಳೆ ನೋಡ್ಕೊಂಡು ಹೋಗೋಣ ಅಂತ ಏನಮ್ಮ ಅಂತೇಳಂದು, ಅದು ಯಾಕೆ ಆಕೆ ಹಂಗಂದ್ಲು ಏನು ಅಂತೇಳಂದು ಪೂರ್ತಿಯಾಗಿ ವಿಡಿಯೋ ನೋಡಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಬೇಕು ನನಗೆ, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂತೀನಿ ರೀ. ಮತ್ತು ಯಾರಾದರೂ ಹೊಸ್ದಾಗಿ ನೋಡಾಕತ್ತಿದ್ರೆ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮಿದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನೀವು ಏನು ವಿಶೇಷತೆ ಐತಿ ಅಂತ ನೋಡೋಣ. ನಮ್ಮದು ಡೈಲಿ ರುಟೀನ್ ಸ್ಟಾರ್ಟ್ ಆಗೈತ್ರಿ. ಆಗಲಿಗೆ ಹುಡುಗರ್ದು ಅಡಿಗೆ ಆತ್ರಿ, ಮತ್ತು ಅರ್ಶಿಯ ಭಾಂಡೆ ತಿಕ್ಕಾಕತ್ತಾಳ್ರಿ. ನಾವೆಲ್ಲ ಚಾ ಅದು ಆಯ್ತು, ನಾಷ್ಟ ಮಾಡಲಿಲ್ಲ ರೀ. ಅವಲಕ್ಕಿ ಇದ್ದವಲ್ರಿ, ಒಂದೆರಡು ಅವಲಕ್ಕಿ ನಾ ತಿಂದೆ. ಅಮ್ಮ ಒಲ್ಲೆ ಅಂದ್ರೆ ಅನ್ನ ಅದೆಲ್ಲ ಮಾಡ್ಯಾರ ಅವ್ರು, ಬಿಸಿ ಅನ್ನಾರ ಉಂಡು ಮಂದೆ ಒಲ್ಲೆ ಅಂತ ಹೇಳ್ರಿ. ಇವತ್ತು ಓಪ್ನಿಂಗ್ ಐತ್ರಿ ಒಂದು ಕಡೆ ಹೋಗೋದು, ಅಂದ್ರೆ ಇಲ್ಲಿ ನಮ್ಮ ಚಾಚಿ ಅದಾರಲ್ರಿ, ಅವ್ರದ್ದು ಓಪ್ನಿಂಗ್ ಐತಿ. ಅಮ್ಮನೂ ಆರಿಫವ್ರು ಹೋಗಾರಂತ್ರಿ. ನಮ್ಮ ಅಪ್ಪನ ಕೂಡ ಇದಕ್ಕೆ ಹೋಗ್ಬೇಕು, ನಾವು ಹುಬ್ಳಿಗೆ ಹೋಗ್ಬೇಕಂತ ಮಾಡಿದ್ರಿಪ್ಪ. ಮಿಷನ್ ರಿಪೇರಿ ಮಾಡ್ಸ್ಕೊಂಡ್ ಬರ್ತೈತಂತ್ರಿ ಅವ್ರದ್ದು. ಮತ್ತು ಅಮ್ಮ ಏನಂದ್ರು, ಅವ್ರಿಗೆ ಗೊತ್ತಾಗಿಲ್ಲ ತಡಿವ, ನಾನು ಹೋಗಿ ಬರ್ತೀನಿ ಅಂತಂದು ಮತ್ತು ಅಮ್ಮ ಹೋಗಕತ್ರಿ. ಆಯ್ತು ಅವ್ರ ಮಂದಿ ನಾವು ವಾಪಸ್ ಬಂದಿನ ಅವ್ರು ಬರೋ ಮುಂದರ ನಾವು ಹೋಗಿ ಬರ್ಬೇಕು ಮನೆಗೆ ಅಂತ ಅನ್ಕೊಂಡಿನ್ರಿ. ಅಂದ್ರೆ ಅವ್ರ ರಿಕ್ಷಾದೊಳಗೆ ನಾವು ಮನೆಗೆ ಹೋಗ್ಬೇಕಂತಂದು ನೋಡೋಣ ಏನಾಗುತ್ತಾ ಏನೈತ್ರಿ. ಅರ್ಶಿಯ ಜಗಳ ತೆಗ್ದಾಳ್ರಿ, ಹುಬ್ಳಿ ಹೋಗೋಣ ಇದ್ನಲ್ರಿ ಮತ್ತೆ ಆಕಿಗೆ ನೀವು ಬರೀ ಹಿಂಗೆ ಮಾಡ್ತೀಮ್ಮ ಅಂತಂದು. ನೋಡಂತಾರೆ ಹಂಗಾರ ಪಪ್ಪು ಮನೆಗಾರ ಹೋಗೋಣ, ಮಿಷನಾರ ಮಾಡಿಸ್ಕೊಂಬರ್ಲಿ ಅವರು, ದಾದಿಮ್ಮ ಇಲ್ಲಿ ಇಳಿತಾರ, ನಾವು ಅಲ್ಲಿ ಹೋಗೋಣ ಅಂತ ಅಂತ ಹೇಳೀನಿ ರೀ. ಏನೇನಾಗತ್ತ ನೋಡೋಣ. ಇನ್ನೂ ಮಿಷನ್ ಮಾಡ್ಸ್ಕೊಂಬರಕ್ಕೆ ಹೋಗಿಲ್ಲ ರೀ ಅವ್ರು, ಇನ್ನೂ ಇಲ್ಲೇ ಅದಾರ. ಹಾಂ, ಮೈ ತಾಜ್ನರ್ಕ ಹೋಗ್ಬರ್ತೀನಿ ನೋಡು. ಹಾಂ ಹಾಂ, ಹೋಗ್ಬರ್ತೀನಿ ನೋಡು. ನಾವು ಕುಂತ್ ಕುಂತಾರೆ ಎದ್ದು ಬಂದ್ರಿಪ್ಪ ನಮ್ಮ ಅಪ್ಪಾರ ಕೂಡ್ರಿ. ರಿಕ್ಷಾದ ಬರಾಕತ್ರಿ ಅವ್ರು, ಅಮ್ಮ ಇಳಿಸಿದ್ರಲ್ಲಿ ಅದ ರಿಕ್ಷಾದೊಳಗೆ ನಾನು ಅರ್ಶಿಯ ಕೂಡಿ ಬಂದ್ರಿ. ಯಾಕಂದ್ರೆ ಅರ್ಶಿಯ ಜಗತ್ತ ಯಾಕೆ ಬಿಟ್ಬಿಟ್ಲಪ್ಪ ಬೆಳಗ್ಗೆದ್ದ, ನಾ ಹುಬ್ಳಿಗೆ ಹೋಗಿದ್ದೆ, ಪಪ್ಪನ ಕೂಡ ಹುಬ್ಳಿಗೆ ಹೋಗಿದ್ದೆ ಅಂತಂದ. ಅದಕ್ಕೆ ನಾವು ಮನೆಗೆ ಹೋಗಿ ಬಂದ್ಬಿಡಂಬಾರ್ವ ಅಂತ ಅಂದು ಬಂದಿರಿ. ಇಲ್ಲಿ ಚಿಕನ್ ಪಲ್ಯ ಮಾಡ್ಕೊಂಡು ಹೊಡ್ತಾ ಹೊಡೆದು ಹೋಗ್ಬಿಡ್ತೀವಿ ನಾವು ಮನೆ ಕಡೆ. ನಾವೇನು ಮಾಡನ್ರಿ?
ಏನ್ ಹೊಡ್ತೀರಿ? ಹೊಡ್ತಾ ಹೊಡ್ತಾ.
ನಮ್ಗೆ ಹೆಂಗೆ ಬೇಕು ಮಾಡ್ಕೊಂಬಿಡೋರು ನಾವು.
ಹ್ಮ್.
ನಮ್ಗೆ ಹೆಂಗೆ ಬೇಕು ನೋಡ್ರಿ, ಚಿಕನ್ ಪಲ್ಯ ಮಾಡ್ಕೊಂಡ್ರಿ ನಮ್ಗೆ ಏಸ್ ಬೇಕಾ ಚಪಾತಿ ಮಾಡ್ಕೊಂತೀವಿ ಮಾಡ್ಕೊಂಡು.
ಹ್ಮ್. ಹಾ. ನಮ್ದೇನಿಲ್ಲ ಇಲ್ಲ ಇಲ್ಲ.
ನಿಮ್ದೇನಿಲ್ಲ ಇಲ್ಲ ನಿಮ್ದು ನಿಮ್ದೇ ಐತ್ರಿ.
ಹಾ.
ನಾವು ಒಳಗೆ ಹೋಗಿದ್ಮೇಲೆ ನಮ್ದಾರೆಲ್ಲ.
ಚಲೋ ಆತ್ ಬಿಡ್ರಪ್ಪ.
ನಮ್ಮ ಅರ್ಶಿಯ ಮಾಡಾಕತ್ತಾಳ್ರಿಪ್ಪ ಚಿಕನ್ ಪಲ್ಯ ರೀ. ಅವ್ರ ಪುಪ್ಪು ಮಾಡಿದ್ದ ಉಂಡು ಉಂಡು ರಗಡ ಇದೆ ಅಂತ್ರಿ. ಅದಕ್ಕೆ ಅರ್ಶಿಯಾಗ ಬಾದಾಮಿ ಗೋಡಂಬಿ ಬೇಕು ನೋಡು.
ಹ್ಮ್.
ಬಾದಾಮಿ ಗೋಡಂಬಿ ಹ್ಯಾಕ್ ಮಾಡಾಕಿ.
ಕೊಬ್ಬರಿ ಜಾಸ್ತಿ ತಿನ್ಬಾರ್ದಪ್ಪ ಈಗ, ಎದೆ ಉರಿತೈತ್ರಿ.
ಹೌದ್ರಿ.
ಕೊಬ್ಬರಿ ಬಿಟ್ಬಿಡ್ಬೇಕು. ನಿನ್ನ ನೋಡಿದ್ರನ ಹೆಂಗಾಗೈತ್ರಿ ಪಲ್ಯ?
ಚಲೋ ಆಗೈತೆ ನೋಡ್ರಿ ಪಲ್ಯ.
ಮತ್ತೆ ಗಟ್ಟಿ ಬೇಳೆ ಸಾರು ಮಾಡ್ಬೇಕ್ರಿ ಸ್ವಲ್ಪ, ಹಂಗೆ ಮಾಡ್ಕೊಂಡ್ಬಿಡ್ಬೇಕಪ್ಪ. ಬೇಳೆ ಸಾರನಾಗ ಎಷ್ಟು ಟೇಸ್ಟ್ ಹತ್ತೈತ್ರಿ. ಈಗ ಅರ್ಶಿಯ ಉಳ್ಳಾಗಡ್ಡಿ ಹೆಚ್ಚಿ ಕೊಡಾಕತ್ತೀನಿ ರೀ, ಆಕಿ ರೆಡಿ ಮಾಡ್ಕೊಂತಾಳ್ರಿ ಮಸಾಲೆ ಎಲ್ಲ. ಅದಾವನಿಲ್ಲ ಇವು ಬಾದಾಮಿ ಗೋಡಂಬಿ ಅದಾವ ಅಂತೇನಿಲ್ಲ ಐಕ್ಯಾ ಕೊಡುವ ಅವ್ನು ಜಜ್ಜಿ ಕೊಡ್ತೀನಿ.
ಬಾದಾಮಿ.
ಇದು ನಮ್ಗೆ ನಾವು ಹಿಂಗೆ ಮಾಡ್ತಿದ್ದಿಲ್ವ ಕರೆ ಹೇಳ್ಬೇಕಂದ್ರೆ ನಮ್ಗೆ ಸೊಪ್ಪ್ಯಾ ಕಲ್ಸಿದ್ದಮ್ಮ ಇದು. ನಮ್ಮ ಮನ್ಯಾಗ ಇದ್ಲಲ್ಲ ಅವಾಗ ಆಕೆ ಸೊಪ್ಪ್ಯಾ ಮಾಡ್ತಿದ್ಲು ಹಿಂಗೆ. ನಾವು ಅವಾಗಿದ್ದ ರೂಢಿ ಮಾಡ್ಕೊಂಬಿಟ್ವಿ. ಬಾದಾಮಿ ಗೋಡಂಬಿ ಎಲ್ಲ ಹುರಿದು ಮಸ್ತಾಗಿ ಅವತ್ತು ದಿನ ಮಾಡಿಬಿಟ್ಲು. ತಗೋ ಕನಸೇ ಬರಾಕತ್ ಚಿಕನ್ ಪಲ್ಯ. ನಮ್ದು ಶೇಯಾ ಪಿಡಿ ನೋಡಕತ್ತಾರ ನಿಮ್ಮಮ್ಮ.
ಚೋಟಿ.
ಸಾಕಲ್ಲ ಅರ್ಶಿಯ? ಟೊಮೆಟೊ ಹಣ್ಣ ಐತೆ.
जरा एक वहाँ।
ಎಂದಿತ್ತದ ಇವು ಟೊಮೆಟೊ ಹಣ್ಣು ನೋಡ್ರಿ, ದೊಡ್ಡ ದೊಡ್ಡ ಸೇಬು ಆಗ್ಯಾವ ಇವು. ಅರ್ಧ ಪರ್ಧ ಹೆಚ್ಚ ಮುಂದೆ ಇದನ್ನ ಸಣ್ಣ ನೋಡ್ತಾ ಹೋಗ್ಬೇಕು. ಸಣ್ಣ ಆಗ್ಬೇಕು. ಸಾಕನಿ ಎರಡ.
खट्टा होगा तो।
ಕೊತ್ತಂಬರಿ ಸ್ವಲ್ಪ ತೊಳ್ದು ತೊಳೆದು ಹಾಕಾಮೇಲೆ ವರ್ಷ ನಂಗೆ ಹಾಕಿರ್ತೀನಿ ನೋಡಿ. ಅಲ್ಲ ಬಳ್ಳಿ ಐತನ?
ಪೇಸ್ಟ್.
ಪೇಸ್ಟ್ ಐತೆ, ಪೇಸ್ಟ್ ಐತೆ ಅಂತ ಪೇಸ್ಟ್ ಹಾಕಂತ ಅಮ್ಮ. ಎದ್ರಾಗದಾವ ಇವು? ಇದನ್ನ ಇಟ್ಟು ಬಕೆಟ.
बारिश में खत्म। हाँ सर, चूल्हे पर करते हैं सर।
ನಮ್ಮ ಅಪ್ಪ ಎಳೆ ಸೌತಿಕಾಯಿ ಕೊಟ್ಟರೆ ಸೌತಿಕಾಯಿ ತಿನ್ಕೋತ ಕುಂದ್ರ ನಾವು. ನೂರು ಇವತ್ತು ಕೆಲಸ ಸುಟಿ ಹೌದಾ? ಹಾಂ, ಏನು ನಮ್ಮ ನೂರ ಮತ್ತು ಕನಸು ಮನ್ಸಾಗೇನ್ರಿಪ್ಪ.
ದುಡ್ಯಾಕತ್ತಾನ್ರಿ ನಿಮ್ ಮಗ.
ನೋ ಅಯ್ಯ, ನಮ್ದು ಏನು ಕಡಿಮೆ ರೀಪ, ನಮ್ಮ ಮಕ್ಳು ದುಡಿಯಾಕತ್ತು ನೋಡ್ರಿ. ಹಾಂ.
ವಾರಕ್ಕೆ ತಗೋತಾನ್ರಿ 4-4 ಸಾವಿರ ರೂಪಾಯಿ.
ಹಾಂ, ಗಂಡು ಮಗ ರೀ, ಗಂಡು ಮಗ ಗೊತ್ತೇನ್ರಿ? ನೋಡಪ್ಪ, ನಿಮ್ಮ ಪಪ್ಪು ನೀ ದುಡಿಯಾಕತ್ತಿದ್ದೆ ಎಷ್ಟು ಹಿಗ್ಗ್ಯಾರ.
ಏನ್ ನಮಗ್ ಕೊಡಂಗಿಲ್ಲವ.
ಅಯ್ಯಯ್ಯ, ಕೊಡೋದೇ ಕೊಟ್ಟದಕ್ಕೆ ಹಚ್ಚಿದನ್ರಿ. ಹಾಂ, ಮತ್ತೆ ರೀ ಹೌದಿಲ್ಪ? ಏನು ಮಾಡಾಯ್ತ್ರ ಅಮ್ಮ ಅಪ್ಪ ಇದ್ರನ? ಹ್ಞೂ. ಅರ್ಶಿಯ ನಮ್ಮ ಪಪ್ಪರ್ದು ಗ್ಯಾಸ್ ಅಂತ ಚೆನ್ನಾಗೈತೆ ನಮ್ಮ ಒಲಿ ಅಂತಾಳ್ರಿ ಅಂತ ನಾವು ತೊಗೊಳಕತ್ತಿದ್ವಿ. ಅಮ್ಮ ಬ್ಯಾಡ ಅಂದ್ರೆ ತೊಗೊಳಕತ್ತಿದ್ವಿ ರೀ ಅಂತ ನಾವು. ಅಮ್ಮ ಯವ್ವ ವಡ್ದಿ ಗಿಡದ ಬಿಡ ಯವ್ವ ಹೋಲ್ ಬ್ಯಾಡ ಅಂತಂದು ಕಾಜಿಂದ ಅದ್ರಾಗ ಅಂದ್ರೆ ಹೆದ್ರಿದ್ರಿ ಅಮ್ಮ, ಬ್ಯಾಡವಾ ಯವ್ವ ಅಂತಂದು. ಹಾಗಾಗಿ ನಾವು ಬಿಟ್ಟಿರಿ ಅಂತಂದು. ಈಗ ನಮ್ಮ ಅರ್ಶಿ ಅನ್ನಕತ್ತ, ಅಮ್ಮ ಎಷ್ಟು ಚೆನ್ನಾಗೈತೆ ನೋಡಮ್ಮ ಇದು ಅಂತಂದು.
ಅರ್ಷಿಯಾ ಊಟ ಮಾಡಕತ್ತೆ? ಹ್ಞೂ. ಪಲ್ಯ ಹಂಗೈತ ಪರಿಚಯ ಮಾಡಿದ್ದ?
ಚಲೋ ಐತೆ.
ಹಾಂ, ಮಸ್ತ್ ಐತೆ ಅಲ್ಲ ನೂರ?
ಹಾಂ.
ಹೆಂಗೈತೆ ನಿಮ್ಮ ತಂಗಿ ಮಾಡಿದ ಪಲ್ಯ? ಮಸ್ತ್ ಆಗೈತಿ. ನಮ್ಮ ಸಣ್ಣ ಬ್ಲೌಸ್ ಹೊಲ್ಯಾಕತ್ ನೋಡ್ರಿ ಈಗ ಊಟ ಮಾಡಿ. ಡೈಗ್ರಾಮ್ ಹಾಕಕತ್ತ, ಡೈಗ್ರಾಮ್ ಅಂತಾರನು ಅದಕ್ಕೆ, ಡೈಗ್ರಾಮ್ ಹಾಕಕತ್ತ. ನೀವೇನ್ರಿ ಓಪನಿಂಗ್ ಹೋಗಿ ಬಂದ್ರೆ?
ಹೋಗಿ ಬಂದಿವ.
ಹ್ಞೂ. ಯಾರು ನಮ್ಮ ಬಾಬಿಯರು ನಮ್ಮ ಅಣ್ಣಾರು ಯಾರ ಕುಡಿದ್ರನ್ವ?
ಎಲ್ಲಾರು ಕುಡ್ತೀವಿ.
ಎಲ್ಲರೂ ಕುಡಿದ್ರ? ಹಾಂ, ಆರಾಮದಾರ ಎಲ್ಲರೂ? ಕೇಳಿದ್ರ ನನಗೆ?
ಕೇಳಿದ್ರೆ ಆರಾಮದಾಳ.
ಹಾಂ ಹಾಂ. ಅಮ್ಮಾರು ಬಂದ್ರಿಲ್ಲೇ ಓಪನಿಂಗ್ ಹೋದಾರ. ಆರಿಪ್ಪ ಅವ್ರ ಪಪ್ಪಾಜಿ ಕಡೆ ಕೂಡ ಹೋಗಿದ್ರು ಗಾಡಿ ಒಳಗೆ. ಅವ್ರು ಮೊದ್ಲ ಬಂದ್ರೆ ಅಮ್ಮ ಬಂದು ನಿಂದ್ರವಲ್ರಿ ಈಗ. ಹೋಗಂಬರ್ರಿ ಹೋಗಂಬರ್ರಿ ಅಂತ ಕರ್ಕೊಂಡು ಹೊಂಟ್ರಿ. ಅಪ್ಪ ಹೋಗಿ ಬರ್ತೀವಿ ನೋಡ್ರಿ ನಾವು. ನೂರ ಬಾಯ್ ಬಾಯ್. ನಮ್ಮ ಸೈರಾ ಅಪ್ಪಾರು ಬಂದಾರೆ, ಕುಂತಾರಲ್ಲ ಒಳಗೆ ಈಗ. ಹೋಗನ್ರಿಪ್ಪ. ಬಾ ಅಮ್ಮ ನಿಮ್ಮ ಮುಂದೆ ಕುಂದ್ರ. ಟೈಮ್ ಅಲ್ಲೇ 5 ಗಂಟೆ ಆಗಿ ಬಂತ್ರಿ. ಚಾ ಕಿಟ್ಟೆ ಮತ್ತೆ ನಾನು ಅಂತ ಬಂದು ಚಾ ಕುದಿಯಾಕತ್ರಿ ಈಗ. ಒಂದು ಸ್ವಲ್ಪ ಚಾ ಕುಡ್ದು ಅಂಗಡಿಗೆ ಹೋಗೋದ್ರಿ ಈಗ, ಮೀನದ ಅಂಗಡಿಗೆ. ಮಳೆ ಮಾಡೋಂದಾಗೈತ್ರಿ. ಇಲ್ಲಿ ನಾವು ATM ಬಂದಿದ್ರಿಪ್ಪ. ನಮ್ಮ ಆಸಿಫಂದು ಪೇಮೆಂಟ ಹಾಕ್ಸ್ಯಾನ್ರಿ ಅವನು ನಮ್ಮ ಫೋನ್ಪೇಕ. ಅವನಿಗೆ ಬೇಕಲ್ರಿ ಮತ್ತೆ ರೀ. ತಗ್ಸ್ಕೊಂಬರ್ರಿ ತಗ್ಸ್ಕೊಂಬರ್ರಿ, ನಮ್ನೇನು ಕುಂದ್ರಸ ಕೊಡಲ್ರಿ ಅವ. ಇರತ್ತ ನಾ ಸ್ಕ್ಯಾನರ್ ಕೊಡ್ತೀನಿ, ಅವ್ರಿಗೆ ಹಾಕ್ಬಿಡ್ರಿ ಅವ್ರಿಗೆ ಹಾಕ್ಬಿಡ್ರಿ ಅಂತಂತದ್ದು. ಅದಕ್ಕೆ ಹೋಗ್ಬರ್ರಿ ತಡಿಪ ಅಂತಂದು ಬಂದ್ವಿ ಆರಿಪ್ಪ. ನಾನು ಬರ ಮಟ್ಟ ಅಂದ್ರೆ ಮಳೆ ನೋಡ್ರಿ, ಮಳೆ ಒಂದು ಹಾಕ್ಯಂದು ಹೊಡ್ಯಾಕತ್ತ. ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿವಿ. ಇಲ್ಲೇ ನಮ್ಮ ಮನೆಯವ್ರು ಇದ್ರು ಏನೋ ಕೊಡ್ಸಿದ್ರೇನ್ರಿ ಮಗಳಿಗೆ? ಏನು ತೊಗೊಂಡಿವ?
ಹಾಂ, ಗಿರ್ಮಿಟ, ಆಮೇಲೆ ಬನ್ ಮಿರ್ಚಿ.
ಏನು ತೊಗೊಂಡಿ? ಹಾಂ, ಬನ್ ಮಿರ್ಚಿ ಗಿರ್ಮಿಟ್ ತೊಗೊಂಡೇನ? ಹ್ಞೂ. ಬನ್ ಮಿರ್ಚಿ ಅಂದ್ರೆ ಅದು ವಡಾಪಾವ್ ಇದ್ದಂಗನ?
ಬಂದೊಳಗೆ ಮಿರ್ಚಿ ಕೊಡ್ತಾರ. ವಡಾಪಾವ್.
ಹಾಂ ಹಾಂ. ಮಳೆ ನೋಡಿ ಜೋರ ಬಂತ.
ಪಾವ್ ಬನ್
ಅಮ್ಮಾಗ ಅಲ್ಲಿ ಕುಂದ್ರಿಸಿ ಬಂದಿರಿಪ್ಪ ನಾವು ಅಂಗಡಿ ಹಚ್ಕೊಟ್ಟು
ಹೋಗೋಣ, ಪಟ್ ಪಟ್ ಹೋಗ್ಬಿಡಂಬರ್ರಿ,
ತೋರ್ಸ್ಕೊಂತ ಹೋಗ್ತೀವಿ.
ಮಜಾ ಬರ್ತೈತಿ.
ಹುಡುಗ ಇವ ಮೊದ್ಲ ತಲೆ ನುಸಾಗೈತೆ ನಂದ. ನಿನ್ನಿದ್ದ ಯಾಕ ಸಮಾಧಾನ ಇಲ್ಲ ನನ್ನ ಜೀವಕ್ಕೆ.
ಹೌದಾ, ನಿನ್ನ ಗಾಳಿ ಭಾಳ ಇತ್ತ.
ಹ್ಞೂ, ಸುತ್ತರ್ಕಂಡು ಸುತ್ತರ್ಕಂಡು ಮಕ್ಕಳದಾಗ್ಬಿಟ್ಟೈತಿ ನನಗಂಕರ್ ಇವತ್ತು. ಹಾಗಾಗಿ ನಮ್ಮ ಆಪಾರ್ ಮನಿಗೆ ಹೋದ್ವಿ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕುಂದ್ರ ಮಟ್ಟ ಊಟ ಮಾಡೋ ಮಟ್ಟ ನಮ್ಮಮ್ಮ ಬಂದ ಬಿಟ್ರೆ ಹಂಗೆ ಬಂದ್ವಿ. ಮತ್ತೆ ವಾಪಸ್ ಹೊಳ್ಳಿ ಮತ್ತೆ ಬರೋ ಮಟ್ಟ ಅಂದ್ರೆ ಮತ್ತೆ ಅಂಗಡಿ ಒಂದು ಅಂಗಡಿ ಆಗೋ ಮಟ್ಟ ಅಂದ್ರೆ ಮತ್ತೆ ಮಳೆ ನೋಡ್ರಿ. ಮತ್ತೆ ಉಣ್ಕಲ್ ಕ್ರಾಸ್ ಮಟ್ಟ ನಡ್ಕೊಂತ ಬಂದ್ವಿ. ಆಟೋಗೆ ಬಂದ್ರೆ ಆಕೈತ್ರಿಪ್ಪ ಅದು ಏಟ್ ದೂರ ಐತೆ ನಡಿಯತ್ತ ಮತ್ತೆ ಎಲ್ಲಿ ತೊಗೊಂತಾರಿಪ್ಪ 60-60 ರೂಪಾಯಿ ಅಂಥೇಳಿ ಬಂದ್ವಿ ನೋಡ್ರಿ ನಾವು.
60-60 ರೂಪಾಯಿ ತಗೊಂತಾರವ. ನಡೆದ್ರ ಸ್ವಲ್ಪ ವಾಕಿಂಗ್ ಆದಂಗ ಆತೈತಿ.
ಈಗ ಮಳೆ ನೋಡಿದ್ರೆ ಹಾಕ್ಯಂದು ಹೊಡ್ಯಾಕತ್ತಿ ಈಗ. ಮಳೆ ನೋಡ್ರಿ ಜೋರ ಬರಾಕತ್ತ. ಅದಕ್ಕೆ ಇಲ್ಲಿ ಅಣ್ಣಾರ್ ನೋಡಿದ್ವಿ ನಾವು, ಆಟೋ ಅಣ್ಣಾರನ್ರಿ ಇಲ್ಲೇ ಬ್ಯಾಂಕಿನ ಕಡೆ ಕುಂತಿದ್ದ. ಅದಕ್ಕೆ ಫೋನ್ ಹಚ್ಚಿದ್ದೆ ಅವ್ರಿಗೆ, ಅಣ್ಣಾರ್ ಇಲ್ಲೇ ಇದ್ರು ಬರ್ರಿಪ್ಪ ಬರ್ತೀವಿ ಹೋಗೋಣ ಮನೆಗೆ ಅಂತಂದು. ಇದು ಗಣೇಶ್ ಸ್ಟೋರ್ ಅಂತಂದ್ರಿ, ಇದು ಹೋಲ್ಸೇಲ್ ಅಂಗಡಿ ಏನ್ರಿ, ಇಲ್ಲಿ ಕುಂತೀವಿ ನಾವು.
ಹೋಲ್ಸೇಲ್ ಅಂಗಡಿಯಲ್ಲಿ ಇದು ಇಲ್ಲೆಲ್ಲ ಸಿಗ್ತೈತಿ, ಬುಕ್ ಆಗಿರ್ಬೋದು.
ಹಾಂ, ಹೌದನ? ಎಲ್ಲ ಸಿಗೈತೇನು ಇಲ್ಲಿ?
ಹಾ.
ಹ್ಞೂ ಹ್ಞೂ. ಬಾ ಅಂತ ಹೇಳಿದೆ, ಹೋಗಿರಪ್ಪ. ಮತ್ತು ಅದು ಮನೆ ಒಂದು ಸೋರ ಐತಿ, ನಮ್ಮ ಮನುಷ್ಯ ಹಾಕತ್ ಬಿಡ್ತಾರ್ರಿ. ಮತ್ತೆ ಮನೆ ಸೋರ ನೋಡಿದ್ರೊಳಗ ಅಂದ್ರೆ ಅದಕ್ಕೆ ಹೋಗನ್ರಿ. ಬಂದ್ರನಮ್ಮ? ಇಲ್ಲೇ ಬ್ಯಾಂಕಿನ ಕಡೆ ಕುಂತಿದ್ರು ಅವ್ರು ನಾವು ಬರುವಾಗ.
ಹ್ಮ್.
ಇಲ್ಲಿ ನೋಡ್ರಿ ಮಳಿ ಹುಚ್ಚದ್ ಹೊಡ್ಯಾಕತ್ರಿ ಮಳಿ ರೀ. ಅಮ್ಮ ಬರ್ತೀನಿ ಅಂತ ಕರ್ಕೊಂಡ್ ಹೋಗ್ಬಿಡೋಣಮ್ಮ.
ಹಾ, ಸ್ವಲ್ಪ ಪೇಪರ್ ಆಗ್ತೈತಿ ಮತ್ ಮೀನಾಟ ಇಟ್ಕೊಂತ್ರ.
ಹೋಗ ಇವ ಬರ್ತೀನಿ ಅಂತ ಕರ್ಕೊಂಡು ಹೋಗ್ಬಿಡೋಣ ತಡಿ. ಹೋಗಾಕೈತ್ರಿಪ್ಪ ಈಗ ನಾವು ಆಟೋದಾಗ ಕುತ್ಕೊಂಡು ನೋಡ್ರಿ ಮಳಿನ. ಅಲ್ಲ ಅಣ್ಣ ಅಮ್ಮ ಕಡೆ ನಿಂದ್ರಿಸ್ರಿ ಅಣ್ಣಾರ, ಕೇಳನ್ರಿ ಅವ್ರಿಗೆ, ಹೋಗ್ಬಿಡಂಬ ಅಮ್ಮ ಅಂತಂದ್ರಿ. ಪೂರ ಡಬ್ಬನ ಹಾಕಿ ಹೇಳಾಕತ್ತೀನಿ ನಾನು ಅಮ್ಮಾಗ ಮಳಿ ಮಾಡಿ ಭಾಳ ಆಗೈತ್ರಿ ಅಂತಂದು.
ಭಾಳ ಏನು ಮಾಡ್ಲಿಲ್ಲ ಅದ.
ನಮ್ಮಮ್ಮ ಕೇಳೋದೇ ಇಲ್ರಿಪ್ಪ. ಇಲ್ಲಿ ನೋಡ್ರಿಪ್ಪ ಗಟ್ರೆಲ್ಲ ತುಂಬಿ ಹರಿಯಾಕತ್ತು ರೀ, ಅಂತ ಮಳಿ ಹೊಡ್ಯಾಕೈತ್ರಿ. ನಮ್ಮಮ್ಮ ಎದ್ದು ಹೋಗಿ ಕುಂತಿರ್ತಾರೆ ಅಲ್ಲಿ ಬಟ್ರ ಅಂಗಡಿ ಕಡೆ ನಿಂತಿರ್ತಾರೆ, ಇಲ್ಲ ಅಲ್ಲಿ ನಿಂತಿರ್ತಾರೆ. ಅಮ್ಮ ಇರಂಗಿಲ್ರಿ ಅಲ್ಲಿ ಅಂಗಡಿ ಕಡೆ ಕುಂತಾರನ್ರಿ.
ಎಲ್ಲ ಒಳಗ ಕುಂತಾರ್ರಿ,
ಕೇಳೋಣ ನೋಡ್ರಿಪ್ಪ. ನೋಡ್ರಿ ನೀರ ಹಿರೇ ಹೊಳಿ ಹೊಡ್ಯಾ ಕರ್ಕೊಂಡ್ ಹೋಡ ಅಂತಳ್ರಿ, ನಿಂದ್ರಸ್ರಿ.
ನೀರಾಗ ಕುಂತಾರ.
ಅಯ್ಯೋ ಅಯ್ಯೋ ಪಾಪ
ಬಾಮ.
ಅಕ್ಕಾರ ಅಕ್ಕಾರ ಆ ಛತ್ರಿ ಹುಡ್ಕೋರಿ ನೀವು, ಅವ್ರ ಒಳಗೆ ಹತ್ತು ಮಟ
ನೋಡ್ರಿಪ್ಪ ಇಲ್ಲಿ ಎಂತ ನೀರಾಗ ಕುಂತಾರಿ ಪಾಪ ಅಜ್ಜಿ. ಅದು ಕಲ್ಲ ತಿಳ್ಕೊಂಬರತಾವ್ರಿ. ಛತ್ರಿ ನೋಡ್ರಿ ಇಲ್ಲಿ ಹೆಂಗದ.
ತೋರ್ಸ್ಕೊಂಡ್ರ ಅವ್ರ ಅವ್ರಿಗೆ ಹಿಡ್ರಿ. ಇಲ್ಲಿ ಒಳಗೆ ಬರೋ ಮಟಾಟ ಒಳಗೆ ಬಂದ್ರ ಆರಾಮ್ ಇಡುವಂತ.
ಏನ್ ಆರಾಮ್ ಇರ್ತಿಲ್ಲ ಯಪ್ಪ, ಆರಾಮ್
ನೀರಾಗ ಕುಂತಿರಲ್ ನೀವು, ಏನ
ಹಿಂಗ ನೋಡ್ರಿ ಅದ. ಅದಕ್ಕ ಚಕ್ರ ಬರ್ತೈತ ಅದ ಬರ್ತೈತ ಅಂತಾರ ಮತ್ತ.
ಹತ್ರಿ ಹತ್ರಿ
ನೀವು ಹಾಕ್ತಿರಿ ಒಳಗೆ ಹಾಕ್ತಿರಿ, ಮೊದ್ಲು ಒಳಗೆ ಹಾಕ್ತಿರಿ ನೀವು.
ಛತ್ರಿ ಹಿಡಿಲೇನವಾ?
ಬೇಡ ಬೇಡ.
ಹಿಂಗ ಅಡ್ಡ ಕೊಡ್ಬೆ ನಿನಗೇನ
ಈಗ
ಕರ್ನ್ಯ 1.5 ಕೆಜಿ ಕೊಟ್ನೇವ.
ನೋಡ್ರಿ ಇನ್ನೂ ಬಿಡುವಲ್ತ್ರಿ ಮಳಿ ಬಂದು. ಮತ್ತೆ ನಾನು ಅವು ಬಟ್ಟೆ ಬಿಚ್ಚಿದ್ರಿಪ್ಪ ಎಲ್ಲ ಸೋತಾಪ್ದಾಗಿದ್ದು ರೀ. ಮೀನ ಒಂದು ಹಾಕಿಬಿಡಕೈತೆ ನಾನಾಗ, ಮೀನ ಹಾಕಕ್ಕೆ ನೆನಪಾಗಲ್ಲ ನೋಡ್ರಿ. ಅಮ್ಮನ ಕರ್ಕೊಂಬಂದ್ವಿ ಎಲ್ಲ ಇವ ಬಿಟ್ಟದ್ರಿ, ಮತ್ತೆ ಎಲ್ಲ ತೊಳೆದು ಬಿಡುದ್ವು. ಬಟ್ಟೆ ಎಲ್ಲ ತೊಳೆದು ಹಾಕಿದ್ರಿ. ಅವು ಒಂದೆರಡು ಇವನ್ನ ತೊಳೆದು ಹಾಕ್ಬೇಕು ರೀ, ಖಾಲಿ ಒಂದೆರಡು ಇವು ಒಣ ಹಾಕಿ ಬಂದು ಅವ್ನು ತೊಳಿತೀನಿ ರೀ. ಈ ಸೀರೆ ಓಮ್
ಮಮ್ಮಿ ಮತ್ತೆಲ್ಲ ನೆಕ್ಸ್ಟ್ ಟ್ರಿಪ್
ಫಾರಿನ್ ಟೂರ್.
ಫಾರಿನ್ಗೆ ಎಲ್ಲಿ? ಗೋವಾ?
ಗೋವಾ ಅಂದ್ರೆ ಇಲ್ಲೇ ಆಕೈತಿ, ನಮ್ಮ ಇಂಡಿಯಾದೊಳಗೆ ಆಕೈತಿ.
ಹ್ಞೂ, ಇಂಡಿಯಾ ಬಿಟ್ಟ.
ಫಾರಿನ್ ಅಂದ್ರೆ ಇಂಡಿಯಾ ಬಿಟ್ಟು,
ವಾವ್,
ಇಂಡಿಯಾ ಬಿಟ್ಟು ಹೊಂಟ್ ಬಿಡ ನೋಡ್ರಿ.
ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಆಗತ್ರಿ.
ದಾದಿ ಮುಂದಾರ ಶುರು ಆತನ ದಾದಿ ಅಮ್ಮಂದು.
ಹಾಂ, ಇಲ್ಲಿ ನಮ್ಮ ದಾದಿ ಅಮ್ಮನು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಳತ್ತಾರ ನೋಡ್ರಿ. ಎಷ್ಟು ದೊಡ್ಡ ಚೀಲ ತಗೊಂಡ.
ಎಷ್ಟು ದೊಡ್ಡ ತಗೊಂಡಿಲ್ವೇ, ಸಣ್ಣದು ತಗೊಂಡನಿ.
ಹ್ಞೂ ಹ್ಞೂ
ಹ್ಞೂ.
ಫುಲ್ ಖುಷಿ ರೀ ಈಗ. ಏನಂತ ಮಮ್ಮಿ?
ಇದ್ರ ಬ್ಲೌಸ್ ಇಲ್ಲ ಎಂತದು ಉಟ್ಕಂದ್ರ
ಇದು ನಂದು ಹಾಫ್ ಸಾರಿ ಫಂಕ್ಷನ್ ಇದ್ದಾಗ ತಗೊಂಡಿದ್ರಿ.
ಸೆಟ್ ಆಗತ್ತೆ ಇದಕ್ಕೆ.
ಅದ ಗೋಲ್ಡನ್
ಗೋಲ್ಡನ್ ಕಲರ್ ಇಲ್ಲ ಇಲ್ಲ ನನ್ನ ಕಡೆ.
ಚಾಕ್ಲೇಟಿ.
ಚಾಕ್ಲೇಟ್ ಎಲ್ಲ ಏಕ್ ಬಾ ಕಾಣ್ತಾವ ನಾವು.
ಹೌದು, ಕ್ಯಾನ್ಸಲ್. ಸೀರೆ ಬೇಡ.
ಸೀರೆ ಅಷ್ಟು ತಗೊಂಡು ಇಟ್ಕೊಂಡ್ರು ಇವ್ರಿಗೆ ಎಷ್ಟು ಕಮ್ಮಿನ ರೀ.
ಹ್ಞೂ, ಇದನ್ನು ಹೊಲ್ಸಿಲ್ಲ ಇದನ್ನ, ಇದು ಹಂಗೈತಿ.
ನಮ್ಮ ಮಮ್ಮಿಗೆ.
ಅದಕ್ಕೆ ಇದನ್ನ ಕ್ಯಾನ್ಸಲ್ ಮಾಡ್ತೀನಿ, ಸೀರೆ ಬೇಡ ಇದು.
ನಾವು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೋಬೇಕ್ರಿ ಇವಾಗ.
ಹ್ಞೂ
ಮತ್ತು ಬೆಳಗ್ಗೆ ಜಲ್ದಿ ಹೋಗ್ತಿದ್ದೀವಿ ನಾವು.
ಹ್ಞೂ, ಅದಕ್ಕೆ ಆಗಂಗಿಲ್ಲ.
ಅದು ಉಟ್ಕೊಂಬಿಡು ಮಮ್ಮಿ, ಚಂದ ಐತಿ.
ಇವು ಇದಂಕರ್ ಪೂರ ಹೆವಿ ವರ್ಕ್ ಐತಿದು.
ಉಟ್ಕೋ, ಏನಾಗಲ್ಲ.
ಸೀರೆ ಅಲ್ವಾ?
ಹಾಂ, ಚಲೋ ಐತೆ ಬಿಡು.
ಫುಲ್ ಹೆವಿ ವರ್ಕ್ ಐತಿ ಮೇಲೆ.
ಉಟ್ಕೊಂಬಿಟ್ರಿ ಅಂತ.
ಅಲ್ವಾ? ಆಗಲ್ಲ ಇಂಥವು ನಾವು.